ಗ್ರಾಮದನ್ ಅದಕ್ಕೆ ಸರ್ ಅಳತೆ ಮಾಡಕ್ಕೆ ಕೇಳಿರೋದು ನಾನು ಸುಮಾರು ಎರಡು ಸಾವಿರ.
ಈಗ ಅವರು ಪಾಪ ಅಷ್ಟು ಜನ ಇದಾರಂತ ಅವ್ರಿಗೆ ಹೆಂಗೆ
ಸರ್ ಇದ್ದಾರೆ, ಇದರಲ್ಲಿ ಇರೋದು ಪಾಪ ಅವರು ಸುಮಾರು ದಿವಸದಿಂದ.
ಇವರು ಬಿಟ್ಕೊಟ್ರೆ ನಾನು ರೋಡ್ ಹಾಕ್ಕೊಡ್ತೀನಿ. అన్లోడ్ పయ్యಕ್ಕೆ ఏం చేసేది ఇప్పుడు నేను రోడ్డు గవర్నమెంట్ ఇంకా దుడ్డు వేసి మీరు ఎంత తెలిస్తే ಅಂತ నేను నీట్గా రోడ్ వేసే జవాబ్దారు నాదే. ఇప్పుడు ఏం చేద్దాం చెప్పు. ಇವ ಸರ್ ಸರ್ ಈಗ ಐವತ್ತು ಸೈಟ್ ಅದು ಹೇಳಿದ್ವಲ್ಲ, ಎರಡು ಊರವ್ರದ್ದು ಇದೆ, ಈ ಊರವ್ರದ್ದು ಜಾಸ್ತಿ ಇದೆ. ನಾಲ್ಕು ತಿಂಗಳೊಳಗೆ ನಾವು ಈ ಸೊತ್ತು ಕೊಡ್ಬೋದಲ್ಲ? ಆಯ್ತು, ನಾಲ್ಕು
ತಂಬ್ಕೊಡ್ಬೇಕಾದ್ರೆ ಮುದುಕರು ಹೋಗ್ಬೇಕು ಹೋಗ್ಬೇಕು ಸರ್, ಅಲ್ಲೇ ಕೊಡ್ಬೇಕು. ಮೂರು ಕಿಲೋಮೀಟರ್ ಹೋಗ್ಬೇಕಾಗುತ್ತೆ ಸರ್. ಅದಕ್ಕೆ ಒಂದು ತಪ್ಪು ಇಲ್ಲೇ ನಾವು ಜಾಗ ಕೊಡ್ತೀವಿ, ಅಕ್ಕಿ ಅಕ್ಕಿ ಹಾಕೋದಕ್ಕೆ.
ಮೋದಿ ಬಗ್ಗೆ ತೋರಿಸಿದ್ರೆ ಚೆನ್ನಾಗಿ ಬರುತ್ತೆ.
ಇಲ್ಲ, ಈಗ ಒಂದು ಕೆಲಸ ಮಾಡ್ತೀನಿ ನಿಮ್ಮ ಡಿಪಾರ್ಟ್ಮೆಂಟ್. ಈಗ ಈ ಊರು ಫುಲ್ ಮೇಲ್ಗಡೆಯಿಂದ ಇಲ್ಲಿಗೆ ರೋಡು, ಮತ್ತೆ ಜಾಗ ನಿಮ್ದೇನಾ? ఎందున్నారు ఇంట్లో మీ ఊరికి వచ్చిందమ్మ కష్టాలు అడిగాకే. ఇప్పుడు గృహలక్ష్మి రెండు రెండు వేలు వస్తుందమ్మా.
ಬಂಗಾರ ಎಲ್ಲ ಗೋಲ್ಡ್, ಅದೂ ಗೋಲ್ಡ್.
ఆ పల్లెలకి ఏమన్నా చేయాలో కోటి రూపాయల కన్నా నేనేసి మంచి చేయాల. ಯಾಕಂದ್ರೆ ಇದೇನಾಗುತ್ತೆ ಅಣ್ಣ, ಬೆಳೆ ಇಟ್ಟಾಗ ಅಣ್ಣ ಈ ಊರ್ದೇ
ಮೇಜರ್ ಏನಂದ್ರೆ ಅದೇ ಈ ಊರಲ್ಲಿ ಹೊಸ ಸೈಡ್ ಇದು ಮಾಡಿ
ಖಾಲಿ ನಿವೇಶನಗಳನ್ನ
వస్తా అంటే చూస్తాను పాపం.
ಎರಡು ಕಡೆ ಹಾಕೊಂತೀವಿ ಅಂತ ಯಜಮಾನ್ ಏನ್ ಯಜಮಾನ್ ಇವ್ರು ಊರೊಳ್ಳ ಅಡ್ತಾಂಡರು.
సరే, ఇప్పుడు ఏమీ లే, పక్కల ఈ పక్క వాళ్ళ రోడ్డు మేము రోడ్డు తీసుకుంటే రోడ్డు దావక
అదే మీరెంత వాళ్ళెంత ఇడుస్తారు? అక్క నమస్కారం అక్క. బాగున్నారా? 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 ನಮಸ್ಕಾರ ಅಕ್ಕ. ಏನಿಲ್ಲ, ಈಗ ಊರ್ ಸಮಸ್ಯೆ, ನೀವು ಸ್ವಲ್ಪ ದಾರಿ ಬಿಟ್ಕೊಟ್ರೆ ಎಲ್ರಿಗೂ ಅನುಕೂಲ ಆಗುತ್ತೆ ಅಕ್ಕ. Thank you so much.
Sir
ಈಗ ಅವ್ರು ಹೇಳ್ತಾ ಇರೋದೇನು, ಇನ್ನೂರು ಕಾರ್ಡ್ ಇದೆ, ಎಲ್ಲರೂ ವಿಶ್ವಾಸ ತಗೊಂಡು ಒಂದು ಎಸ್ಟಿಮೇಟ್ ಮಾಡಿ ನನಗೆ ಲೆಂತು ಬಿಟ್ಟು ಹೇಳಿ, ಅದಕ್ಕೆ ಅನುದಾನ ಏನು ಬೇಕು ಸರ್. ಇಲ್ಲ
ಒಂದೇ ಇರೋದು ಊರಲ್ಲಿ ಅಂತಂದು, ಒಂದೇ ಇರೋದು ಅಂತ ಅಂದ್ಬಿಟ್ಟು ಯಾರನ್ನ ಕೇಳಿದ್ರೆ
ಅಪಾಯಿಂಟ್ ಮಾಡ್ಸಿ ನೋಡಿ. ಈ ಪತ್ರ ಯಾವಾಗ ಬರೀತೀರ? ದಯವಿಟ್ಟು ಬರ್ಸಿ, ನನ್ನ ಗಮನಕ್ಕೆ ತನ್ನಿ. ನೆಕ್ಸ್ಟ್ ಅಷ್ಟೊತ್ತಿಗೆ ಆರ್ಡರ್ ಮಾಡ್ಸಿ. ಓಕೆ, ಈಗ ಹೇಳ್ರಣ್ಣ. ಇದು
ಸರ್, ಈಗ ಇದುದ್ದಕ್ಕೂ ರೋಡ್ ಆಗೋಗಿದೆ, ಇಲ್ಲಿ ಮಾತ್ರ ನೋಡಿ, ಇಲ್ಲಿ ಸ್ವಲ್ಪ
ಓಪನ್ ಮಾಡಿದ್ರೆ ಸರ್ವೆ ನಂಬರ್ ಬರ್ತಾ ಇದೆ.
ಸರ್, ಈಗ ಮಂತ್ಲಿ ಒಂದ್ಸಲಿ ಯಾರು ಕೊಡೋದು?
ಇದು ಆರು ಐದು ಇದು ಒಂದು ಕಿಲೋಮೀಟರ್.
ಸ್ವಲ್ಪ.
తీసుకోండి.
ಮಿಷನ್ ಇನ್ನೂರ ನಲವತ್ತು ಇನ್ನೂರೈವತ್ತು ಆಗಿದ್ದಾರೆ. ರಿಜಿಸ್ಟ್ರೇಷನ್ ಮುನ್ನೂರು ಜನರ ಮೇಲೆ ಆಗಿದ್ದಾರೆ. ಅಟೆಂಡೆನ್ಸ್ ಅಷ್ಟಿದೆ. ನಾನೀಗ ಇದು ಮುಗಿದ ಮೇಲೆ ಇವತ್ತು ಎರಡು ಅವರ್ ಕ್ಲಾಸ್ ಹಾಕ್ಕೊಂಡಿದ್ದೀನಿ. ಹನ್ನೊಂದು ಗಂಟೆಯಿಂದ ಒಂದು ಗಂಟೆ ನಾನು ಇವತ್ತು ಜೆನೆಟಿಕ್ಸ್ ಅಂತ ಒಂದು ಪಾಠ ಮಾಡ್ತಾ ಇದ್ದೀನಿ. ಲೆವೆನ್ ಟು ಒನ್ ನಾನು ಮಕ್ಳಿಗೆ ಪಾಠ ಮಾಡ್ತೀನಿ, ನಾನು ಕ್ಲಾಸಸ್ ತೊಗೊತೀನಿ. ಈಗ ಇದು ಹಳ್ಳಿ ವಿಸಿಟ್ ಆದಮೇಲೆ ಹಾಂ ಹಾಂ ಅದಕ್ಕೆ ಬುಕ್ಕು ತೊಗೊಂಬಂದಿದ್ದೀನಿ ಕಾರಲ್ಲಿ. ಹೋಗಿ ಹೋಗಿ ಓದ್ಕೊಂಡೋಗಿ ಎರಡು ಅವರ್ ಪಾಠ ಮಾಡಬೇಕಲ್ಲ, ಬಡವ್ರ ಮಕ್ಳು ಚೆನ್ನಾಗಿ ಆಗ್ಬೇಕಲ್ಲಣ್ಣ. ಟೈಮ್ ಕೇಳಿದ್ದೀವಿ ಇವರು ದಿನ್ನಳ್ಳಿ ಮತ್ತು ಇದು ಇವು ಎರಡೂರ್ದು ಸೇರಿ ಐವತ್ತು ಸರ್ವೆ ಮಾಡಿಸ್ತೀನಿ. ಎಲ್ಲ ಒಂದು ತಿಂಗಳೊಳಗೆ ಸರ್ವೆ ಮಾಡಿಸ್ತೀನಿ. ಕಾನೂನು ರೀತಿ ಯಾರಿಗೆ ಬಂದರೆ ಅವ್ರಿಗೆ ಹೋಗುತ್ತೆ ಸರ್. ಅಷ್ಟು ತೋರಿಸಿದ್ರು, ಮೂರು ಮನೆ ನೋಟ್ ಮಾಡ್ಕೊಂಡಿದ್ದೀನಿ, ಅದನ್ನ ಮಾಡೋ ಪ್ರಯತ್ನ ಪಡ್ತೀವಿ ಸರ್.
ಆಶ್ವಾಸನೆ ಇಲ್ಲೂ ಇದೆ, ಪ್ರತಿ ಗ್ರಾಮದಲ್ಲೂ ನೋಡ್ಕೊಂಬ.
ಎಲ್ಲಿದೆಯೋ ಅಲ್ಲೆಲ್ಲ ನಾನು ಹಳ್ಳಿಗೆ ಹೋಗಿ ಅವ್ರ ಕಷ್ಟ ಕೇಳಿ ಸ್ಪಂದಿಸ್ತೀನಿ ಸರ್. ಮೇಯ್ನು ಬೋಡ್ನಾಗೇನಹಳ್ಳಿಲಿ ಮೂರು ರಸ್ತೆ ಕೇಳಿದ್ರು, ಎಲ್ಲ ಅದು ಮನೆಗಳು ಕಟ್ಟಿಬಿಟ್ಟಿದ್ದಾರೆ. ಅವ್ರನ್ನೆಲ್ಲ ಕೂರಿಸಿ ಮಾತುಕತೆ ಮಾಡಿ ರಾಜಿ ಮಾಡಿದ್ದೀನಿ. ಆ ಮೂರು ರಸ್ತೆನೂ ಹಾಕ್ಕೊಡ್ತೀನಿ. ಎಲ್ಲ ಜನರ ಸಾಮಾನ್ಯರ ಕಷ್ಟಕ್ಕೆ ಸ್ಪಂದಿಸ್ತೀವಿ ಸರ್.
ಸ್ಮಶಾನದ.
ಇದು ಇದು ಏಳು ದಿನಕ್ಕೆ ಮಾತ್ರ ಕೊಟ್ಟಿದ್ದಾರೆ, ನಮಗೆ ಕೆವೆಟ್ ಹಾಕಿದ್ದೀವಿ, ಏಳು ದಿನಕ್ಕೆ ಮಾತ್ರ ಸ್ಟೇ, ಮತ್ತೆ ವೆಕೇಟ್ ಆಗುತ್ತೆ. ನಮ್ಮ ನಗರಸಭೆ ಖಂಡಿತವಾಗೂ ಅಡ್ಮಿನಿಸ್ಟ್ರೇಟರ್ ಬರ್ತಾರೆ. ಏರಿಯಾನೇ ಜನಸಾಮಾನ್ಯರು. ನಾನು ಕೆಲಸ ಮಾಡ್ತಿದ್ದೀನಿ, ಅವ್ರ ಮುಂದೆ ಪ್ರೆಸೆಂಟ್ ಮಾಡ್ತಿದ್ದೀನಿ, ಅವರು ಹೇಳ್ಬೋದಲ್ಲ. ಅವ್ರು ನನಗೆ ಆರು ತಿಂಗಳಲ್ಲಿ ಕೊಡಿ ಅಂದರು, ನಾನು ಅವ್ರಿಗೆ ಟೈಮ್ ಕೊಡ್ತಿದ್ದೀನಿ. ಆರು ತಿಂಗಳು ಟೈಮ್ ತೊಗೊಳ್ರಪ್ಪ, ಆರು ತಿಂಗಳು ಟೈಮ್ ತೊಗೊಂಡು ಪಬ್ಲಿಷ್ ಮಾಡೋಂಗಿದ್ರೆ ಮಾಡಿ, ಇಲ್ಲಾಂದರೆ ನಾನು ಪ್ರತಿಯೊಬ್ಬರು ಮನೆ ಮುಂದೆ ಹೋಗಿ ಕೇಳ್ತೀನಿ. ಏನು ಮಾಡಲಿ, ಕೊಡ್ತಾ ಇದ್ದೀನಿ ಸಿಟ್ಟು. ತುಮಕೂರಿಂದ ಬಂದು ಮನೆ ಮಾಡ್ಕೊಂಡಿದ್ದಾರೆ ಇಬ್ಬರು ಮಕ್ಕಳು. ನಾನೇನು ಮಾಡಲಿ, ನೋ ಅನ್ನೋಕ್ಕಾಗಲ್ಲ. ಆಗಲಿ ಭಗವಂತ ಸರ್, ನನಗೆ ನೀವು ನಂಬಲ್ಲ ಸರ್. ಈಗ ಟೀಚರ್ಸು, ಟ್ರಾನ್ಸ್ಪೋರ್ಟೇಷನ್ನು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಖರ್ಚು ಬರುತ್ತೆ ಸರ್ ಮಿನಿಮಮ್ ನಾನು ಹೇಳ್ತಾ ಇರೋದು. ಇನ್ನು ಮೆಟೀರಿಯಲ್ ಎಲ್ಲ ಸೇರಿಸಿದ್ರೆ ಜಾಸ್ತಿ ಖರ್ಚು ಬಂದ್ಬಿಡುತ್ತೆ. ಮತ್ತು ಮಕ್ಕಳಿಗೆ ಊಟ ಕೊಡ್ತಿದ್ದೀನಿ, ಇನ್ನು ಇವೆಲ್ಲ ನನಗೆ ದುಡ್ಡು ಜಾಸ್ತಿ ಆಗಿ ಮಾಡ್ತಿದ್ದೀನಾ? ನನ್ನ ಕಾರ್ ಮೇಲೆ, ಮನೆ ಮೇಲೆ ಇನ್ನೂ ಇ ಎಮ್ I ಇದೆ ಅಲ್ವಾ, ಎಲ್ಲ ಇ ಎಮ್ I ನಡೀತಿದೆ. ನಾನು ದಾನ ಧರ್ಮ ಅಂದರೆ ಬೇರೆಯವ್ರ ಕಷ್ಟಕ್ಕೆ ಸ್ಪಂದಿಸೋದು ಅಂತ ಬಡವ್ರ ಮಕ್ಕಳಿಗೆ. ಆ ಪ್ರೋಗ್ರಾಮಲ್ಲಿ ನೀವು ನಂಬ್ತೀರಲ್ಲ ಸರ್, ನೂರ ಮೂವತ್ತರಿಂದ ನೂರ ನಲ್ವತ್ತು ಜನ ಎಸ್ ಸಿ ಎಸ್ ಟಿ ಮಕ್ಕಳಿದ್ದಾರೆ ಸರ್. ಪಾಪ ಐವತ್ತು ಸಾವಿರ ರೂಪಾಯಿ ದುಡ್ಡು ಕೊಟ್ಟವ್ರು ಕ್ರ್ಯಾಶ್ ಕೋರ್ಸ್ಗೆ ಹೋಗೋಕ್ಕಾಗುತ್ತಾ ಸರ್? ಆ ಮಕ್ಕಳ ಲೈಫ್ಗೆ ಪ್ರದೀಪಣ್ಣ ಆಶಾ ಕಿರಣ ತಾನೆ ಅಲ್ವಾ? ಅವ್ರ ಜೀವನ ಚೆನ್ನಾಗಿರ್ಬೇಕಷ್ಟೇ. ಯುಗಾದಿ ಎರಡು ವರ್ಷದ ಹಿಂದೆ ಇಂಥ ಯುಗಾದಿ ದಿನಾನೇ ನನ್ನ ಹೆಸರು ಪ್ರಸ್ತಾಪ ಆಗಿದ್ದು. ಅವತ್ತು ನನ್ನ ಹಣೆ ಬರದಲ್ಲಿ ಹೊಸ ಜೀವನ ಸ್ಟಾರ್ಟ್ ಆಯಿತು. ಅದಕ್ಕೆ ಇವತ್ತು ಪ್ರತಿಯೊಂದು ಒಬ್ಬರು ಬಾಳಲ್ಲೂ ಅಂದ್ರೆ ಸ್ಪೆಷಲಿ ಬಡವ್ರ ಲೈಫಲ್ಲಿ ಒಂದಷ್ಟು ಡಿಫ್ರೆನ್ಸ್ ತರೋ ಪ್ರಯತ್ನ ಪಡ್ತಿದ್ದೀನಿ. ಎಲ್ಲ ಒಳ್ಳೇದಾಗಲಿ. ಸ್ಪೆಷಲಿ ನಮ್ಮ ಯಂಗ್ಸ್ಟರ್ಸ್ಗೆ, ಯೂತ್ಸ್ಗೆ ಒಂದೇ ಹೇಳೋದು, ಧೈರ್ಯವಾಗಿರಿ. ನಮ್ಗೆ ಹೊಸ ವರ್ಷ ಅಂದರೆ ಯುಗಾದಿ, ನ್ಯೂ ಇಯರ್ ಅಲ್ಲ. ಪ್ರಯತ್ನ ಪಡಿ, ಕಿವಿ ಚೆನ್ನಾಗಿ ಮುಚ್ಕೊಳ್ಳಿ, ಯಾರು ಏನು ಅಂದ್ಕೊಂಡ್ರು ಕೇಳಿಸ್ಕೋಬೇಡಿ, ಸೋಷಿಯಲ್ ಮೀಡಿಯಾದಲ್ಲಿ ಏನು ಬಂದರೂ ತಲೆಗೆಡಿಸ್ಕೋಬೇಡಿ, ನೀವೇನೋ ಡಿಸೈಡ್ ಮಾಡಿ.
ಬರ್ದಿರೋ ಪರೀಕ್ಷೆಯಲ್ಲಿ ರ್ಯಾಂಕ್ ಬರ್ಬೇಕಾ? ಬರ್ಬೇಕಷ್ಟೆ. ಕೈ ಹಾಕಿರೋ ಬಿಸ್ನೆಸ್ಸಲ್ಲಿ ಗೆಲ್ಬೇಕಾ? ಗೆಲ್ಬೇಕಷ್ಟೆ. ನೀವು ಹಾಕೋ ಪ್ರಯತ್ನದಲ್ಲಿ ಯಶಸ್ವಿ ಆಗ್ಬೇಕು ಅಷ್ಟೇ ಕಣ್ಣು ಮುಂದೆ ಇರಬೇಕು. ಯಾವುದು ತಲೆ ಕೆಡ್ಸ್ಕೋಬೋದು. ಬಾಗ್ನಿವೆಲ್ಲ ಅಂತ ಒಂದು ಗಿಡ ಇದೆ. ಆ ಗಿಡದ ವಿಶೇಷತೆ ಏನು ಗೊತ್ತಾ ಸರ್? ಬಾಗ್ನಿವೆಲ್ಲದು ನೀವು ನೀರು ಹಾಕಿದ್ರೆ ಎಲೆ ಬಿಡುತ್ತೆ, ನೀರು ಹಾಕಲಿಲ್ಲ ಅಂದರೆ ಫ್ಲವರ್ ಬಿಡುತ್ತೆ. ಯಾಕೆ ಗೊತ್ತಾ? ನೀವು ನೀರು ಹಾಕದೇ ಇದ್ದಾಗ ಆ ಬಾಗ್ನಿವೆಲ್ಲ ಫ್ಲವರ್ ಬಿಡುತ್ತೆ. ಯಾಕೆ ಅಂದರೆ ಪುಕ್ಸಟ್ಟೆ ನನಗೆ ಯಾವನು ನೀರು ಹಾಕಬೇಡಿ, ನಾನು ಬ್ಯೂಟಿಫುಲ್ ಆದ ಫ್ಲವರ್ ಬಿಡ್ತೀನಿ, ಅದನ್ನ ನೋಡ್ಕೊಂಡು ನೀರು ಹಾಕಿ, ನಿಮ್ಮ ಪುಕ್ಸಟ್ಟೆ ನೀರು ನನಗೆ ಯಾಕೆ ಅಂತ ಆಫ್ಟರ್ ಆಲ್ ಒಂದು ಹೂವನೇ ಸ್ವಾಭಿಮಾನದಿಂದ ಕೆಚ್ಚೆದೆಯಿಂದ ಹೇಳಬೇಕಾದ್ರೆ ಆ ರೆಡಿ ಕಟೌಟ್ಗಳು ನಮ್ಗೆ ಆ ಸ್ವಾಭಿಮಾನ ಇಲ್ಲ ಅಂದರೆ ಹೇಗೆ? ನನ್ನನ್ನು ಇಷ್ಟಪಡೋ ನನ್ನ ಕ್ಷೇತ್ರದ ಯುವಕರಿಗೆ ಹೇಳೋದಿಷ್ಟೇ, ದೊಡ್ಡದಾಗಿ ಯೋಚನೆ ಮಾಡಿಗುರು, ಜೀವನದಲ್ಲಿ ಏನೋ ಒಂದು ಹಾಕ್ತೀಯ, ಭಯ ಬೀಳ್ಬೇಡ, ಯಾವುದಕ್ಕೂ ತಲೆಗೆಡಿಸ್ಕೋಬೇಡ, ನೀನು ಅನ್ಕೊಂಡಿದ್ದು ರೀಚ್ ಆಗೋದೇ ಮುಖ್ಯ. ಬೈಕೊಳ್ಳೋನು ಬೈಕೊಂತಾನೇ ಇರ್ತಾನೆ, ಬೈಸ್ಕೊಳ್ಳೋನೇ ಸಾಮ್ರಾಜ್ಯಕ್ಕೆ ಅಧಿಪತಿ ಆಗ್ತಾನೆ.
ಸರಿ.